ಎಲ್ರಿಗೂ ನಮಸ್ಕಾರ. ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಸಹ ಸ್ವಾಗತವನ್ನು ಬಯಸುತ್ತಾ, ಮೊದಲನೇ ಬಾರಿಗೆ ನನ್ನ ವಿಡಿಯೋ ನೋಡುತ್ತಿರುವವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ ಒತ್ತಿ, ಹಾಗೆ ಲೈಕ್ ಮಾಡಿ, ತಮ್ಮ ಅಭಿಪ್ರಾಯವನ್ನು jai shree ram ಅಂತ ಬರೆದು, ಹಾಗೇನೆ ಇವತ್ತಿನ ವಿಡಿಯೋ 600 ವರ್ಷಗಳ ಹಿಂದೆ ಶಿವನು ಉದ್ಭವವಾಗಿದ್ದು ಅಂದರೆ ನಮ್ಮ ದೊಡ್ಡಬಳ್ಳಾಪುರದಲ್ಲಿ, ಅದು ಸ್ವಯಂಭೇಶ್ವರ ದೇವಸ್ಥಾನ. ಅಂದ್ರೆ ಇಲ್ಲಿ ಯಾರಿಗೂ ಗೊತ್ತಾಗಲ್ಲ. ಸ್ವಯಂಭೇಶ್ವರ ಅಂದ್ರೆ 90% ಜನಕ್ಕೆ ಗೊತ್ತಾಗಲ್ಲ. ಸೋಮೇಶ್ವರ ದೇವಸ್ಥಾನ ಅಂದ್ರೆ ಗೊತ್ತು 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 ಅಂತಾರೆ. ಆ ಥರ ಪ್ರಸಿದ್ಧಿ ಆಗಿದೆ. ನಾವಲ್ಲಿ ವಿಚಾರಿಸಿದಾಗ ಸೋಮೇಶ್ವರ ದೇವಸ್ಥಾನ ಅಲ್ವಾ ಅಂತಂದ್ರೆ, ಏ ಅಲ್ಲ, ಸ್ವಯಂಭೇಶ್ವರ ದೇವಸ್ಥಾನ ಅಂದ್ರೆ ಇದು ಉದ್ಭವ ಮೂರ್ತಿ, ಸ್ವಯಂ ಉದ್ಭವಿಸಿರೋದ್ರಿಂದ ಸ್ವಯಂಭೇಶ್ವರ ಅಂತಾರೆ, ಇದು ಪ್ರತಿಷ್ಠಾಪನೆ ಮಾಡಿರೋದಲ್ಲ ಅಂತಂದ್ರು. ಅಲ್ಲಿನ ಅರ್ಚಕರು ನರಸಿಂಹಮೂರ್ತಿಗಳು ಅಂತ ಬಹಳ ನಮ್ಗೆ ವಿಡಿಯೋ ಮಾಡ್ತೀವಿ ಅಂತಂದಾಗ ಪ್ರೀತಿಯಿಂದ ನಮ್ಗೆ ಅದರ ಡೀಟೇಲ್ಸ್ ಕೊಡ್ತೀವಿ ಅಂತ ಒಪ್ಕೊಂಡ್ರು. ಈಗ ಅವರು ಡೀಟೇಲ್ಸ್ ಸಹ ಈ ಸ್ಥಳದ ಬಗ್ಗೆ ಮಾಹಿತಿ ಕೊಡ್ತಾರೆ. ಈಗ ಇದೆಲ್ಲಿ ಬರುತ್ತೆ ಅಂತ ಹೇಳ್ತೀನಿ ನಾನು. ಸಮೃದ್ಧಿ ಹೋಟ್ಲ್ ಅಂತಿದೆ, ಮತ್ತೆ ಬಸವಭವನ ಅಂತಿದೆ. ಅಲ್ಲಿ ನಮ್ಮ ದಾಬಸ್ಪೇಟೆ ಕಡೆಯಿಂದ ಬಂದ್ರೆ ಸ್ಟ್ರೈಟು TB ಸರ್ಕಲ್ಗೆ ಜಾಯಿನ್ ಆಗುತ್ತೆ ರೋಡು, ಅಲ್ಲೇ ಬರುತ್ತೆ. ಅಲ್ಲಿ ಡೈರಿ ಸಹ ಇದೆ. ಈ ಮೂರು ಪ್ಲೇಸು ಸ್ವಲ್ಪ ಪಾಪ್ಯುಲರ್ ಪ್ಲೇಸು. ಸೊ ಒಂದು ಸಮೃದ್ಧಿ, ಇನ್ನೊಂದು ಬಸವಭವನ, ಇನ್ನೊಂದು ಬಂದು ಪೊಲೀಸ್ ಸ್ಟೇಷನ್ ಸಹ ಇದೆ. ಇಲ್ಲಿರುವಂಥ ಜಾಗನೇ ಸ್ವಯಂಭೇಶ್ವರ ದೇವಸ್ಥಾನ. ಹಳೆಯ ಪ್ರಾಚೀನ ಕಾಲದ 600 ವರ್ಷಗಳ ಇತಿಹಾಸವನ್ನು ಉಳ್ಳಂತಹ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಈಗ ಆಧುನೀಕರಣ ಸಹ ಕೊಂಡಿಸಿದ್ದಾರೆ. ಮತ್ತೆ ಈಗ ಇದು ನಮ್ಮ ಮುಜರಾಯಿ ಇಲಾಖೆಗೆ ಒಳಪಟ್ಟಿದೆ. ಈ ದೇವಸ್ಥಾನದ ಆಡಳಿತ ಮಂಡಳಿ ಎಲ್ಲ ಮುಜರಾಯಿ ಹ್ಯಾಂಡ್ ಅವರಲ್ಲಿದೆ. ಇದೊಂದು ರೀತಿ ನಮ್ಮ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ಯಾವ ರೀತಿ ಉದ್ಭವ ಮೂರ್ತಿಯಾಗಿ ಬಂತೋ ಹೆಚ್ಚು ಕಡಿಮೆ ಅದೇ ತರ ಹೋಲಿಕೆಯನ್ನು ಹೋಲುವಂತಹ ಈ ದೇವಸ್ಥಾನ. ನಾನು ನಮ್ಮ ಸ್ವಾಮಿಗಳನ್ನ ಮೀಟ್ ಮಾಡಿ ಸಂದರ್ಶನ ಮಾಡಿದೆ. ಅವರು ಯಾವ ರೀತಿ ಹೇಳಿದ್ರು, ಇದ್ರ ಇತಿಹಾಸ ಏನ್ ಹೇಳಿದ್ರು ಅಂತ ನೋಡ್ಕೊಂಬರೋಣ ವಿಡಿಯೋ, ಬನ್ನಿ. ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಸ್ವಯಂಭುಕೇಶ್ವರ ದೇವಸ್ಥಾನ ಅಂತಿದೆ. ಅಂದ್ರೆ ಇಲ್ಲಿ ಬಂದು ಪೊಲೀಸ್ ಸ್ಟೇಷನ್ ಹತ್ರ ಇದೆ. ಆ ದೇವಸ್ಥಾನದ ಪ್ರಧಾನ ಅರ್ಚಕರು ಸ್ವಾಮಿಗಳವರು ಇದ್ರ ಬಗ್ಗೆ ಐತಿಹಾಸಿಕ ಹಿನ್ನೆಲೆಯನ್ನ ಮತ್ತೆ ಇಲ್ಲಿನ ಮಹಾತ್ಮೆಯನ್ನ, ಇಲ್ಲಿನ ಸ್ಥಳ ಪುರಾಣದ ಬಗ್ಗೆ ಕೆಲವು ಮಾಹಿತಿಗಳನ್ನ ಅವ್ರ ಕಡೆಯಿಂದ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸ್ವಾಮಿಗಳೇ, ಇಲ್ಲಿನ ಐತಿಹಾಸಿಕ ಹಿನ್ನೆಲೆ, ಇದರ ಎಷ್ಟು ವರ್ಷಗಳಿಂದ ಆಚರಣೆಗೆ ಬಂದಿದೆ, ತಮ್ಮ ಹೆಸರು ಸ್ವಲ್ಪ ಹೇಳಿ ಸ್ವಾಮಿಗಳೇ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಮೀನಾಕ್ಷಿ ಸಮೇತ ಸ್ವಯಂಭೇಶ್ವರ ಸ್ವಾಮಿ ಪ್ರಸನ್ನ.
ನಾವು ನರಸಿಂಹಮೂರ್ತಿ ಅಂತ ಈ ದೇವಸ್ಥಾನ ಅರ್ಚಕರು. ಸುಮಾರು ಒಂದು 30 ವರ್ಷದಿಂದ ಇಲ್ಲಿ ಸೇವೆ ಮಾಡ್ತಾ ಇದ್ದೀವಿ. ಇದು ಸ್ವಯಂಭೇಶ್ವರ, ಸ್ವಯಂಭೇಶ್ವರ ಅಂದ್ರೆ ಉದ್ಭವ ಮೂರ್ತಿ ಅಂತ.
ಹಾ ಹಾ ಹಾ
ಯಾರು ಪ್ರತಿಷ್ಠಾಪನೆ ಮಾಡೋ ದೇವರಲ್ಲ ಇದು, ತಾನೇ ತಾನಾಗಿ ಉದ್ಭವವಾಗಿರ್ತಕ್ಕಂಥ ದೇವರು.
ಹಾ ಹಾ ಹಾ
ಅಂದ್ರೆ ಹಿಂದೆ ಇಲ್ಲಿ ದೇವಸ್ಥಾನ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ಅಂದ್ರೆ ಹಿಂದೆ ಹಳ್ಳಿಗಳ ಹತ್ರ ಗುಂಡುತೋಪು ಅಂತ ಬಿಡ್ತಾ ಇದ್ದಂತ ಜಾಗ.
ಹೌದೌದು.
ಒಂದೂರಿನ ಒಂದೂರ್ಗೂ ಕನೆಕ್ಟ್ ಆಗ್ಬೇಕಾದ್ರೆ ಹೊಸಬರು ಯಾರು ಬಂದ್ರೆ ಯಾರ ಮುಂದೆ ಹೋಗಿ ಉಳ್ಕೊಳಕ್ ಆಗೋದಿಲ್ಲ ಅನ್ನೋ ಉದ್ದೇಶಕ್ಕಾಗಿ ಆ ಗುಂಟೋಪನ್ನ ಬಿಟ್ಟಿದ್ದೆ. ಒಂದು ಕಲ್ಲು ಮಂಟಪದೆಲ್ಲ ಮಾಡಿದ್ದಾವೆ, ರಾತ್ರಿ ಉಳ್ಕೊಳ್ಳೋಕೆ ಮಾಡಕ್ಕೆ, ಅವ್ರಿಗೆ ವಿಶ್ರಾಂತಿ ತಗೊಳಕ್ಕೆ ಅದಕ್ಕೆಲ್ಲ ಅನುಕೂಲ ಆಗಲಿ ಅಂತ ಬಿಟ್ಟಿದ್ದಂತ ಜಾಗ ಇದು.
ಹ್ಮ್ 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 ಹ್ಮ್
ಹೀಗಿದ್ದಂಥ ಸಂದರ್ಭದಲ್ಲಿ ಒಂದ್ಸತಿ ಹತ್ತಿ ವ್ಯಾಪಾರಕ್ಕೋಸ್ಕರವಾಗಿ ಕತ್ತೆಗಳ ಮೇಲೆ ಹತ್ತಿಯನ್ನ ತುಂಬಿಕೊಂಡು ಒಬ್ಬ ವ್ಯಾಪಾರಿ ಅನೇಕ ಜನ ಜೊತೆ ಕರ್ಕೊಂಡು ವ್ಯಾಪಾರ ಮುಗಿಸಿ ವಾಪಸ್ ಬರ್ತಕ್ಕ ಸಂದರ್ಭ ಸಂಜೆ ಆಗಿದೆ ಇಲ್ಲಿ ಬರ್ಸೋದಕ್ಕೆ.
ಎಷ್ಟು ವರ್ಷಗಳ ಹಿಂದೆ ಒಂದು ಅಂದಾಜು?
ಸುಮಾರು ಒಂದು 600 ವರ್ಷಗಳ ಹಿಂದೆ.
ಹಾ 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 600 ವರ್ಷಗಳ ಹಿನ್ನೆಲೆ ಈ ದೇವಸ್ಥಾನಕ್ಕಿದೆ.
ಹೌದು.
ಹಾ, ಸರಿ ಹೇಳಿ ಸ್ವಾಮಿ.
ಸರಿ, ಬಂದಂತ ಸಂದರ್ಭದಲ್ಲಿ ನೋಡಿದ್ರು ಇಲ್ಲಿ ಉಳ್ಕೊಳಕ್ ಜಾಗ ಇದೆ, ಕುಡಿಯಕ್ಕೆ ನೀರಿನ ಅನುಕೂಲ ಇದೆ, ಇನ್ನು ಮುಂದೆ ಹೋದ್ರೆ ಕತ್ಲಾದ್ರೆ ಅಲ್ಲಿ ಹುಡ್ಕಕ್ಕಾಗಲ್ಲ, ಇಲ್ಲೇ ಉಳ್ಕೊಂಡು ಮುಂದಕ್ಕೆ ಹೋಗೋಣ ಅಂತ ಯೋಚನೆ ಮಾಡಿ ಎಲ್ಲ ಅಲ್ಲೇ ಉಳ್ಕೊಂಡ್ರು. ಉಳ್ಕೊಂಡು ರಾತ್ರಿ ಎಲ್ಲ ಊಟದ ವ್ಯವಸ್ಥೆ ಬೇಕಲ್ಲ, ಊಟದ ವ್ಯವಸ್ಥೆಗೋಸ್ಕರವಾಗಿ ಕಲ್ಲುಗಳು ಹುಡುಕಿದ್ದಾರೆ ಒಲೆ ಇಡೋದಕ್ಕೋಸ್ಕರ.
ಹೌದೌದು. ಹಾ ಹಾ ಹಾ
ಇದು ಒಂದು ಈ ಒಂದು ಲಿಂಗ, ಲಿಂಗ ಅಂತ ಗೊತ್ತಿಲ್ಲ, ಒಂದು ಗುಂಡು ತರ ಗಲ್ ತರ ಕಾಣಿಸಿದೆ. ಒಂದು ಗುಂಡು ಕಲ್ಲಿದೆ, ಇದೊಂದು ಕಲ್ಲು ಅಲ್ಲಾಡ್ಸಿದ್ರು ಬಂದಿಲ್ಲ. ಸರಿ, ಅದ್ರ ಜೊತೆಗೆ ಇನ್ನೆರಡು ಕಲ್ಲಿಟ್ಟು ಅನ್ನ ಮಾಡಿದ್ದಾರೆ. ಅನ್ನ ಮಾಡಿದ ತಕ್ಷಣ ಜೊತೆಲಿದ್ದಂಥವರೆಲ್ಲ ಮೂರ್ಛೆ ಬಿದ್ದೋಗಿದ್ದಾರೆ.
ಹಾ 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 ಹಾ
ಗುಂಪಿನ ಜನ ಭಯ ಆಗಿದೆ, ಇದ್ಯಾಕೆ ಇವರೆಲ್ಲ ಮೂರ್ಛೆ ಬಿದ್ದೋ ಏನಾಯ್ತು ಅನ್ನೋ ಅಷ್ಟೊತ್ತಿಗೆ ಆ ಗುಂಪಲ್ಲಿ ಒಬ್ಬ ಮೂಗ ಹುಡುಗ ಇದ್ನಂತೆ. ಆ ಹುಡುಗ ಮಾತಾಡೋ ಶುರು ಮಾಡದಂತೆ, ನಾನಿಲ್ಲಿ ವಾಸವಾಗಿದ್ದೀನಿ, ನಂಗೆ ಇಲ್ಲಿ ತೊಂದರೆ ಕೊಟ್ಟಿದ್ದೀರಾ, ಇಲ್ಲೊಂದು ದೇವಸ್ಥಾನ ಕಟ್ಟಿ ನಿಮ್ಗೆ ಒಳ್ಳೇದಾಗತ್ತೆ, ಇಲ್ಲದೆ ಇದ್ರೆ ನಿಮ್ಗೆ ತೊಂದರೆ ತಪ್ಪಿದ್ದಲ್ಲ ಅಂತ ಮೂಗ ಹೇಳಿದ್ನಂತೆ. ಆ ಮೂಗ ಮಾತಾಡಿದ್ ನೋಡಿ ಆ ಗುಂಪಿನ ಯಜಮಾನ್ ಆಶ್ಚರ್ಯ ಆಗಿ ತಕ್ಷಣ ಬಂದು ಒಲೆ ಎಲ್ಲ ತೆಗೆದಾಕೆಲ್ಲ ನೋಡಿದಾಗ ಈ ಕಲ್ಲಿನ ಮೇಲೆ 4 ಬೆರಳಾಗ್ಲ ಚಕ್ಕೆ ಕಲ್ಲಿದ್ದೋಗಿ ರಕ್ತ ಬರ್ತಾ ಇತ್ತಂತೆ.
ಹಾ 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 ಹಾ
ರಕ್ತ ಬಂದ್ ನೋಡಿ ನಮ್ಮ ತಪ್ಪಾಯ್ತಪ್ಪ ಕ್ಷಮಿಸು ಅಂತ ಪ್ರಾರ್ಥನೆ ಮಾಡ್ಕೊಂಡು ಅದನ್ನೆಲ್ಲ ಕ್ಲೀನ್ ತೊಳೆದೆಲ್ಲ ಇದು ಮಾಡಿ ಮೂರಂಗಣ ದೇವಸ್ಥಾನ ಕಟ್ಟಿ ಅವರೇ ಸ್ವಯಂಭೇಶ್ವರ ಅಂತೇಳಿ ನಾಮಕರಣ ಮಾಡಿ ಈ ಊರಿನ ಮುಖಂಡರನ್ನ ಕರೆದು ಇಲ್ಲಿ ಸ್ವಯಂಭೇಶ್ವರ ವಾಸವಾಗಿದ್ದಾನೆ, ಇಲ್ಲೆಲ್ಲ ಪೂಜೆ ಮಾಡ್ಕೊಂಡೋಗಿ ನಿಮ್ಗೆಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿ ಅವರು ಈ ದೇವಸ್ಥಾನ ಬಿಟ್ಕೊಟ್ಟು ಮುಂದೆ ಹೋಗಿರ್ತಕ್ಕಂಥದ್ದು.
ಅಂದ್ರೆ ಅವತ್ತಿನ ದಿನದಲ್ಲಿ ಪೂಜೆ ಮಾಡಿದ್ರಲ್ಲ, ಆ ವಂಶಸ್ಥರೇನ ನೀವು ಅಥವಾ ಬೇರೆ?
ಅಲ್ಲ ಅಲ್ಲ ಅಲ್ಲ, ನಾವು ನಾಲ್ಕನೇವರು.
ಹಾ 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 ಅವರು ಹಾ ಹಾ ನಾಲ್ಕನೇ ತಲೆಮಾರು.
ನಾಲ್ಕನೇ ತಲೆಮಾರಿನವರು ನಾವು, ಬೇರೆ ಬೇರೆ.
ಹಾ ಹಾ
ಮೊದ್ಲು ಪೂಜೆ ಮಾಡಿ ಯಾರೋ ದೀಕ್ಷಿತರು ಅಂತ ಯಾರೋ ಪೂಜೆ ಮಾಡ್ತಿದ್ರಂತೆ. ಅನಂತರ ಬೇರೆ ಇನ್ಯಾರೋ ಒಂದು ಗುಂಪು ಬಂದಿತ್ತು. ಅದಾದ ಇನ್ನೊಂದು ಗುಂಪು ಬಂದ್ರೆ ನಾಲ್ಕನೇ ಗುಂಪು ಅಂದ್ರೆ ನಮ್ಮ ಮೂರನೇ ಗುಂಪಲ್ಲಿ ನಮ್ಮ ತಾಯಿಯವ್ರ ಚಿಕ್ಕ ತಾತ ವೆಂಕಟ ಭಟ್ರು ಅಂತ ಅವರು ಈ ದೇವಸ್ಥಾನ ಟೌನಲ್ಲಿ ರುಮಾಲ ಗಣಪತಿ ದೇವಸ್ಥಾನ ಅಂತಿದೆ, ಆ ದೇವಸ್ಥಾನ ಎರಡು ಪೂಜೆ ಮಾಡ್ತಾ ಇದ್ದಂಥವ್ರು.
ಇಲ್ಲಿನ ವಿಶಿಷ್ಟತೆ ಏನು? ಯಾವ್ಯಾವ ವಾರದಲ್ಲಿ ವಿಶಿಷ್ಟ ಪೂಜೆ ಆ ತರ ಏನಾದ್ರು ಇದೆಯಾ?
ಇದು ಸ್ವಯಂಭೇಶ್ವರ ಉದ್ಭವ ಮೂರ್ತಿ ಆಗಿರತಕ್ಕಂಥ ಒಂದು ವಿಶೇಷ. ಪ್ರತಿ ಸೋಮವಾರ ವಿಶೇಷ ಪೂಜೆ ನಡೆಯುತ್ತೆ.
ಎಷ್ಟು ಗಂಟೆಗೆ?
ಬೆಳಗ್ಗೆ 7:30ರಿಂದ 9 ಮಹಾ ಅಭಿಷೇಕ ಪೂಜೆ, ಮಂಗಳಾರತಿ.
ಪ್ರಸಾದ ಏನಾದ್ರು ಇರುತ್ತಾ?
ಪ್ರಸಾದ ವಿತರಣೆ ಭಕ್ತರು ಮಾಡಿಸೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಅವ್ರವ್ರು ಮಾಡಿಸ್ಬೋದು.
ಅವ್ರು ಯಾರು ಬೇಕಾದ್ರೂ ಮಾಡಿಸ್ಬೋದು, ಅವರ ಶಕ್ತಿ ಅನುಸಾರ ಭಕ್ತಿ ಅನುಸಾರ ಮಾಡಿಸ್ತಕ್ಕಂಥದ್ದು.
ಇನ್ನೇನಾದ್ರೂ ಇಲ್ಲಿನ ವಿಶೇಷ?
ಸರಿ, ಪ್ರತಿ ವರ್ಷ ಚೈತ್ರ ಶುದ್ಧ ಪೌರ್ಣಮಿ ಬೆಂಗಳೂರು ಕರಗದ ದಿವಸ ಇಲ್ಲಿ ರಥೋತ್ಸವ ಆಗತ್ತೆ. ಹಿಂದಿನ ದಿವಸ ಕಲ್ಯಾಣೋತ್ಸವ, ಕರಗದ ಪೌರ್ಣಮಿ ದಿವಸ ರಥೋತ್ಸವ ಎರಡೂ ಆಗತ್ತೆ. ಆಮೇಲಿಂದ ವರ್ಷಕ್ಕೊಂದ್ಸತಿ ಪಾಕ್ ಸುಡೋದು, ಕಾರ್ತಿಕ ಮಾಸದಲ್ಲಿ ಕೃತಿಕೋತ್ಸವ ಅಂತೇಳಿ ಮಾಡ್ತೀವಿ, ಪಾಕ್ ಸುಡೋದು ಅಂತ ಮಾಡ್ತೀವಿ. ಅದಾದ್ಮೇಲಿಂದ ದಸರಾ, ಇಲ್ಲಿ ಊರಿನ ಸುಮಾರು ಒಂದು 7-8 ದೇವರುಗಳು ಬರುತ್ತೆ, ಊರು ದೇವರುಗಳೆಲ್ಲ ಎಲ್ಲ ಬಂದ್ಮೇಲೆ ಇಲ್ಲಿ ಬನ್ನಿ ಮಂಡಪ ಅಂತ ಮಾಡಿರ್ತೀವಿ. ಆ ಬನ್ನಿ ಮಂಡಪದ ತಹಸೀಲ್ದಾರ್ ತಾಲೂಕು ಆಫೀಸಿಂದ ಯಾರು ಬಂದು ಆ ಬನ್ನಿ ಮಂಡಪ ಪೂಜೆ ಮಾಡಿ ಬಿಲ್ಲು ಬಾಣ ಬಿಟ್ಟು ಆ ಬನ್ನಿ ಪತ್ರನ ಪ್ರಸಾದ ಎಲ್ಲ ಸ್ವೀಕರಿಸಿ ಹೋಗ್ತಕ್ಕಂಥದ್ದು. ಊರು ಮೆರವಣಿಗೆ ಎಲ್ಲ ಇರುತ್ತೆ ದೇವ್ರದ್ದು.
ಅದು ಇದು ಟ್ರಸ್ಟ್ ಏನ ಸಂಘದ ವತಿಯಿಂದನ ಅಥವಾ ಸರ್ಕಾರಕ್ಕೆ ಸೇರಿಸಿದೀರಾ?
ಇದು ಮುಜರಾಯಿ ದೇವಸ್ಥಾನ,
ಮುಜರಾಯಿಗೆ ಸೇರಿರೋಂಥದ್ದಾ?
ಹಿಂದೂ ಧರ್ಮ ದತ್ತಿ ಇಲಾಖೆ ಸೇರಿರ್ತಕ್ಕಂಥ ದೇವಸ್ಥಾನ. ಅದೇ ಇದು ವ್ಯವಸ್ಥೆ ಎಲ್ಲ ವೀರಶೈವ ಸಂಘದವರಿಂದ ಪೂಜಾ ರಥೋತ್ಸವ ಖರ್ಚು ವೆಚ್ಚ, ದೇವಸ್ಥಾನ ಅಭಿವೃದ್ಧಿ ಪಡಿಸಿರ್ತಕ್ಕಂಥದ್ದು ಎಲ್ಲ ಅವರು.
ಕಮಿಟಿ ಅಂತ ಏನಾದ್ರು ಮಾಡ್ಕೊಂಡಿದ್ದೀರಾ?
ಕಮಿಟಿ ಅಂತ ಏನು ಇಲ್ಲ, ಮೊದ್ಲಿಗಿತ್ತು ಕಮಿಟಿ ಅಂತ. ಆಮೇಲಿಂದ ಇವಾಗ ಅಷ್ಟೊಂದು ಅದು ಒಡಂಬಡಿಕೆ ಕಡಿಮೆ. ಈಗಂದ್ರೆ ಸಂಘ ಅವರೆಲ್ಲ ಬರ್ತಾರೆ, ಸಂಘದವ್ರು, ಅವರು ವೀರಶೈವ ಸಂಘದವರು ಅಂತ ಯಾರಿದ್ದಾರೆ ಅವರೆಲ್ಲ ಬರ್ತಾರೆ, ಅವ್ರದ್ದೇ ಮುಂದಾಳದಲ್ಲಿ ಎಲ್ಲ ಕೆಲಸ ಕಾರ್ಯ ನಡೆಯೋದಿಲ್ಲ. ಏನೋ ಒಂದು ವಿಶೇಷ ಕಾರ್ಯಕ್ರಮ
ಅಲ್ಲಿನ ಅಂದ್ರೆ ಇಲ್ಲಿನ ಭಕ್ತರಿಗೆ ಯಾವ ತರ ಕೋರಿಕೆಗಳು ಆ ತರ ಯಾವ ತರ ನೆರವೇರಿದಾವೆ, ಎಷ್ಟು ಜನಕ್ಕೆ ಯಾವ್ಯಾವ ತರ ಇದು ಒಳ್ಳೇದಾಗಿದೆ ಈ ಸ್ವಾಮಿ ದರ್ಶನ ಮಾಡ್ಕೊಂಡು ಹೋದ್ಮೇಲೆ, ನಿಮಗ್ ಗೊತ್ತಿದ್ದಂಗೆ ನಿಮ್ಮ ಅನುಭವದ ಪ್ರಕಾರ?
ತುಂಬಾ ಜನಕ್ಕೆ ಅನುಕೂಲಗಳಾಗಿದೆ. ಕಷ್ಟ ಅಂತ ಬರ್ತಾರೆ ಎದುರುಗಡೆ ಇದು ದೊಡ್ಡ ದೇವಸ್ಥಾನ ಪೊಲೀಸ್ ಸ್ಟೇಷನ್ ಇರೋದ್ರಿಂದ ಇಲ್ಲಿ ನ್ಯಾಯ ಪಂಚಾಯತಿ ಹೊಡೆದಾಟ ಬಡದಾಟಗಳಿಗೆ ಅದಕ್ಕೆಲ್ಲ ಇಲ್ಲಿ ನ್ಯಾಯ ಪಂಚಾಯತಿ ಬಂದು ಇಲ್ಲೇ ಕುತ್ಕೊಳ್ಳೋದು. ಸುಮಾರು ದೇವನಹಳ್ಳಿ ಸರೌಂಡಿಂಗ್, ಚಿಕ್ಕಬಳ್ಳಾಪುರ ಸರೌಂಡಿಂಗ್ ಇಂದ ಈ ಕಡೆ ನೆಲಮಂಗಲ ಕಡೆಯಿಂದೆಲ್ಲ ನ್ಯಾಯ ಪಂಚಾಯತಿ ಇಲ್ಲಿ ಬರ್ತಾರೆ. ಅಲ್ಲೆಲ್ಲೋ ಹೊಡೆದಾಟ ಬಡದಾಟ ಮಾಡ್ಕೊಂಡು ಇದಾಗಿ ತಾಪತ್ರೆ ಮಾಡ್ಕೊಂಡಿದ್ರೆ, ಅಲ್ಲೇ ಕೋರ್ಟ್ ಕಚೇರಿ ಕೇಸಿಗಾಗಿದ್ರೆ ಅದನ್ನ ತೀರ್ಮಾನಕ್ಕೆ ಇಲ್ಲಿ ಬರ್ತಾರೆ. ಇಲ್ಲಿ ಬಂದು
ಅಂದ್ರೆ ಸ್ವಾಮಿ ಅನುಗ್ರಹ ಪಡೆದು ಸರೋಗ್ತಾರೆ.
ಸರಿ ಹೋಗಿದೆ, ತುಂಬಾ ಜನಕ್ಕೆ ಅನುಕೂಲ ಆಗಿದೆ.
ಅಂದ್ರೆ
ಇಲ್ಲಿ ಬಂದು ಇಲ್ಲಿ ಕುತ್ಕೊಂಡು ನ್ಯಾಯ ಪಂಚಾಯತಿ ಮಾಡಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ. ಅವ್ರ ಸಮಸ್ಯೆ ಪರಿಹಾರ ಆದ್ಮೇಲೆ ಬಂದು ಅಭಿಷೇಕ ಪೂಜೆ ಮಾಡಿಸ್ಕೊಂಡು ನಮ್ಗೆ ಇಂಥ ಸಮಸ್ಯೆ ಇತ್ತು, ಪರಿಹಾರ ಆಯ್ತು, ನಮ್ಗೆ ಒಳ್ಳೇದಾಯ್ತು, ಈ ಭಗವಂತನ ಸೇವೆ ಮಾಡ್ಕೊಂಡು ಹೋಗ್ತೀವಿ ನಾವು ಅಂತೇಳಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಕ್ಕಂಥವ್ರು ತುಂಬಾ ಜನ ಇದ್ದಾರೆ.
ಸ್ವಾಮಿ, ತಾವೆಷ್ಟು ವರ್ಷದಿಂದ ಇಲ್ಲಿ ಸೇವೆ ಸಲ್ಲಿಸ್ತಿದ್ದೀರಾ ಸ್ವಾಮಿ?
ನಾನು 28-30 ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀನಿ.
ನೀವು ನಿಮ್ಮ ಪರಿವಾರ ಸಮೇತ?
ಹೌದು,
ಸರಿ ಸ್ವಾಮಿ, ಓಕೆ ಸ್ವಾಮಿ, ಧನ್ಯವಾದಗಳು ನಿಮ್ಮ ಮಾಹಿತಿಗೋಸ್ಕರ. jai shree ram.
ಒಳ್ಳೇದಾಗ್ಲಿ.
ಸ್ವಾಮಿ
ಬಂದು ದೇವಸ್ಥಾನದಲ್ಲಿ ಬಂದು ದೇವತಾ ಕಾರ್ಯಗಳು ಮಾಡಿ ನಮ್ಮ ಹಿಂದೂ ಧರ್ಮ ಉಳಿಸಿ ಅಭಿವೃದ್ಧಿಯಾಗಿ ಉತ್ತರೋತ್ತರವಾಗಿ ಯಾವುದೇ ಕಾರಣಕ್ಕೂ ಬೇರೆ ದೇಶಗಳಿಂದಾಗಲಿ ಬೇರೆ ಸಮಸ್ಯೆಗಳಿಂದಾಗಲಿ ಯಾವ್ದು ತೊಂದರೆ ತಾಪತ್ರ ಬರದೇ ಇರೋ ಹಾಗೆ ಹಿಂದುತ್ವ ಉಳಿಸ್ಕೊಂಡು ನಮ್ಮ ಹಿಂದೂ ಸಂಪ್ರದಾಯ
ಬೆಳೆಸ್ಬೇಕು. ಆಚಾರ ವಿಚಾರಗಳನ್ನ.
ಉತ್ತರೋತ್ತರವಾಗಿ ಬರೀ ಒಂದ್ ತಲೆಮಾರು ಎರಡು ತಲೆಮಾರು ಅಲ್ಲ, ತಲತಲಾಂತರಗಳಿಗೂ ಕೂಡ ಹಿಂದುತ್ವದಲ್ಲಿ ಹಿಂದೂಸ್ತಾನ ಹಿಂದೂ
ಹೌದು, ನಮ್ಮ ಹಿಂದೂಸ್ತಾನನ ಉಳಿಸ್ಕೊಂಡು ಬೆಳೆಸ್ಕೊಂಡು ನಮ್ಮ ಮುಂದಿನ ಪೀಳಿಗೆಗೂ ಸಹ ಅದರ ಒಂದು ಕೊಟ್ಕೊಂಡು ಹೋಗ್ಬೇಕು ಅಂತ.
ಮಾಹಿತಿ ಕೊಟ್ಕೊಂಡು ಅದನ್ನು ಉಳಿಸ್ಕೊಂಡು ಹೋಗೋದಕ್ಕೆ ಹುಡುಗರಿಗೆ ಮಕ್ಕಳಿಗೆ ಮಾಹಿತಿ ಕೊಟ್ಟು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತೇಳಿ ನಾವು.
ಈ ಮೂಲಕ ನಾನು ಸೇರಿ ಕೇಳ್ಕೊಂತ ಇದ್ದೆ.
ಹೌದು, ಎಲ್ಲರೂ ಕೇಳಿ.
jai shree ram. ಓಂ ನಮಃ ಶಿವಾಯ.
ನೋಡಿದ್ರಲ್ಲ ವೀಕ್ಷಕರೇ, ಸ್ವಯಂಭೇಶ್ವರ ದೇವಸ್ಥಾನದ ಅರ್ಚಕರು ನರಸಿಂಹಮೂರ್ತಿಯವರು ಬಹಳ ಸವಿವರವಾಗಿ ಸುಂದರವಾಗಿ ಆ 600 ವರ್ಷಗಳಿಂದ ಯಾವ ರೀತಿ ನಡ್ಕೊಂಬಂತು, ನಮ್ಮ ಪೂಜಾ ಪದ್ಧತಿಗಳೇನು, ರಥೋತ್ಸವ ಯಾವಾಗ ನಡೆಯುತ್ತೆ, ಪ್ರತಿಯೊಂದನ್ನು ಸಹ ಅಚ್ಚುಕಟ್ಟಾಗಿ ನಮಗೆ ತಿಳಿಸ್ಕೊಟ್ರು.
ಓಂ ಶಿವಾಯ ನಮಃ ಶಿವಾಯ ಮಹೇಶ್ವರಾಯ ಶಂಭವಾಯ ವಿನಾಶಿನ ಶ್ರೀ ವಾಮದೇವಾಯ ವಿರೂಪಾಕ್ಷ ಕಪರ್ದೇ ನಮಃ ಶಂಕರಾಯ ನಮಃ ಶೂಲಪಾಣಿ ನಮಃ ಖಟ್ವಾಂಗಿ ನಮಃ ಶೂಲಪಾಣಿ ಶ್ರೀಕಂಠ ನಮಃ ಭಕ್ತವತ್ಸಲಾಯ ನಮಃ ಭವಾಯ ನಮಃ ಸರ್ವಾಯ ನಮಃ ತ್ರಿಲೋಕೇಶಾಯ ಶ್ರೀಕಂಠ ಪ್ರಿಯಾಯ ನಮಃ ಉಗ್ರಾಯ ನಮಃ ಕಪರ್ದೇ ನಮಃ ಕಾಮಾರ್ಯ ನಮಃ ಅಂಧಕಾಸುರಸೂದನಾಯ ನಮಃ ಗಂಗಾಧರಾಯ ನಮಃ ಲಲಾಟೇಶ ನಮಃ ಕಾಲಕಾಲಾಯ ನಮಃ ಕೃಪಾನಿಧೇ ನಮಃ ಭೀಮಾಯ ನಮಃ ಪುರುಷೋತ್ತಮಾಯ ನಮಃ ಓಂ ಮೃಗಪಾಣಿಯೇ ನಮಃ ಜಟಾಧರಾಯ ನಮಃ ಕೈಲಾಸವಾಸಿನೇ ನಮಃ ಕಪರ್ದೇ ನಮಃ ಕಠೋರಾಯ ನಮಃ ತ್ರಿಪುರಾಂತಕಾಯ ನಮಃ ಶಂಕಾಯ ನಮಃ ವೃಷಭಾರೂಢಾಯ ನಮಃ ಭಸ್ಮೋನ್ಮುಖಾಯ ನಮಃ ಸರ್ವಪ್ರಿಯಾಯ ನಮಃ ಸರ್ವಮಯಾಯ ನಮಃ ತ್ರೈಮೂರ್ತಯ ನಮಃ ಮಹೇಶ್ವರಾಯ ನಮಃ ಸರ್ವಜ್ಞಾಯ ನಮಃ ಪರಮಾತ್ಮನೇ ನಮಃ ಸೋಮ ಸೂರ್ಯಾರ್ಘ್ಯವಸನ
ಅವರಿಗೆ ನಮ್ಮ ಚಾನೆಲ್ ಪರವಾಗಿ, ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈಗ ಅವರು ನಮಗೆ ದೇವರ ಪೂಜೆ ಮಾಡಿ, ಅರ್ಚನೆ ಮಾಡಿ ಆಶೀರ್ವಾದ ಸಹ ಮಾಡಿದ್ರು. ಬನ್ನಿ ದರ್ಶನ ಮಾಡ್ಕೊಳ್ಳೋಣ ಸ್ವಯಂಭೇಶ್ವರ ದೇವರನ್ನ. ಓಂ ನಮಃ ಶಿವಾಯ. ಶಂಕರನು ಎಲ್ಲರ ಜೀವನದಲ್ಲೂ ಸಹ ಬೇಗ ಒಲಿಯುವ ದೇವರು ಅಂದ್ರೆ ಶಂಕರನೇ. ಅದೇ ರೀತಿ ಎಲ್ಲರ ಇಷ್ಟಾರ್ಥಗಳನ್ನ ಆ ಶಂಕರನು ಈಡೇರಿಸಿ ಎಲ್ಲರ ಜೀವನದಲ್ಲೂ ಸುಖವನ್ನ ಕೊಡ್ಲಿ ಅಂತ ಆಶಿಸ್ತಾ ನಮ್ಮ ಎಲ್ಲಾ ವಿಡಿಯೋ ನೋಡಿದ ವೀಕ್ಷಕರಿಗೂ ವಂದಿಸುತ್ತಾ ನಾನು ವಿಡಿಯೋ ಮುಗಿಸುತ್ತಿದ್ದೇನೆ.
ನಮಃ ಪ್ರಜಾಪತಿಯ ಚತುರ್ದಶ ನಮಃ ಗಿರೀಶಾಯ ನಮಃ ಗಿರೀಶಾಯ ನಮಃ ನಮಃ ಭೂಷಣಾಯ ನಮಃ ವಜ್ರಾಯ ನಮಃ ಗಿರೀಶಾಯ ನಮಃ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.